ಇವಾಗ ಬ್ಯಾಂಗ್ಳೂರ್ದೆಲ್ಲ ಮುಗೀತು, ಹೊರಟ್ವಿ ನಮ್ಮ ಮನೆಗೆ. ಎಲ್ಲಿಗೆ? ಮೈಸೂರಿಗೆ. ಮುನ್ನಿ ನಿದ್ದೆ ಮಾಡ್ತಾ ಇದ್ದಾಳೆ. ನಮ್ಮ ಜರ್ನಿ ಪೂರ್ತಿ ಇದೇ ಕೆಲಸ. ಮಕ್ಳಿಗೆ ಹಶುವಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಕ್ಕ ನನಗೆ ಟಿಫಿನಲ್ಲಿ ಸ್ವಲ್ಪ ಅರ್ಜೆಂಟಿಗೆ ಏನಲ್ಲೋ ತಿಂಡಿ ಮಾಡಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾಳೆ. ಮುನ್ನಿ ಹೇಳ್ತಾನೇ ಇಲ್ಲ.
ಯಾವುದ್ರಲ್ಲಿ ಬಡತನ ಇದ್ರೂ ನಿದ್ರೆಯಲ್ಲಿ ಮಾತ್ರ ಬಡತನ ಇರಬಾರ್ದು.
ಇಲ್ಲಾಂದ್ರೂ ಈ ಮಕ್ಕಳಿಗೆ ಟ್ರಾವೆಲಿಂಗ್ ಮಾಡಿ ಮಾಡಿ ಸುಸ್ತಾಗಿರುತ್ತೆ. ಏನಂತ ಹೇಳಿದ್ರೆ ಟ್ರಾವೆಲಿಂಗ್ ಮಾಡುವಾಗ ನಿದ್ದೆನ ಕವರ್ ಅಪ್ ಮಾಡ್ಕೊಳ್ತಾರೆ, ಆಮೇಲೆ ಆಟ ಆಡೋದಕ್ಕೆ ಟೈಮ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಮುಂಚೆನೂ ನಾನು ಇದೇ ಥರ ಇದ್ದೆ, ಮದುವೆ ಆಗೋ ತನಕ ಹಾಗೇನೆ ಇದ್ದೆ. ಆಮೇಲೆ ಸೂರಜ್ ನಿದ್ದೆನೇ ಮಾಡಲ್ಲ ಮೋಸ್ಟ್ಲಿ ಅವರು ಟ್ರಾವೆಲ್ ಮಾಡುವಾಗ, ಅವರಿಗೆ ಯಾರಾದರೂ ಮಾತಾಡಿಸ್ತಾ ಇರಬೇಕು. ಆಮೇಲೆ ಡ್ರೈವಿಂಗ್ ಮಾಡುವಾಗ ನಾನು ನಾರ್ಮಲಿ ನಿರ್ ನಿದ್ದೆ ಮಾಡಲ್ಲ. ಇನ್ ಕೇಸ್ ಯಾ ಎಲ್ಲರೂ ಮಲಗಿದ್ದಾರೆ ಅಂತ ಹೇಳಿದರೆ ಯಾರು ಡ್ರೈವ್ ಮಾಡ್ತಾ ಇದ್ದಾರೆ ಅವರಿಗೆ ಸ್ವಲ್ಪ ಮಾತಾಡಿಸ್ತಾ ಅವರಿಗೆ ಸ್ವಲ್ಪ ಆ್ಯಕ್ಟಿವ್ ಆಗಿ ಇಟ್ಟಿರ್ತೀನಿ. ಯಾಕೆ ಅಂತ ಹೇಳಿದ್ರೆ ಅವರು ಪಾಪ ನಿದ್ದೆ ಹೋಗ್ಬಿಡ್ತಾರೆ ಅನ್ನೋ ಕಾರಣಕ್ಕೆ. ಆದ್ರೂ ಎಷ್ಟು ನಾವು ಜೋರಾಗಿ ಮಾತಾಡ್ತಾ ಇದ್ರೂ ನಿದ್ದೆ ಮಾತ್ರ ಮುನ್ನಿದು. ನಾವು ಆಲ್ಮೋಸ್ಟ್ ನಾವು ಮನೆ ಹತ್ರ ತಲುಪೋದಿಕ್ಕೆ ಆಯಿತು, ಆದ್ರೂ ನಿದ್ದೆ ಮಾಡ್ತಾನೆ ಇದ್ದಾಳೆ. ಬಾಯಿ ತರ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಅವಳನ್ನ ಕರೆಯೋಕ್ಕೂ ಬೇಜಾರಾಗ್ತಾ ಇದೆ. ಆದ್ರೂ ಅವಳು ಎದ್ದು ಏನು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಅವಳಿಗೂ ನಿದ್ದೆ ಮಾಡೋದಕ್ಕೆ ಬಿಟ್ವಿ. ಆಮೇಲೆ ಅಲ್ಲೆಲ್ಲಾದರೂ ನಾವು ತಟ್ಟೆ ಇಡ್ಲಿ ಏನಾದರೂ ತಿನ್ನುವ ಅಂತ ಅನ್ಕೊಂಡ್ವಿ, ಆದರೆ ಅದೆಲ್ಲ ಪಾಸ್ ಆಗಿಬಿಡ್ತು. ಅದಕ್ಕೋಸ್ಕರ ಇವಾಗ ನಾವು ಏನು ಪ್ಯಾಕ್ ಮಾಡ್ಕೊಂಡು ಬಂದಿದ್ದೀವಿ ಅದೇ ತಿಂಡಿ ಗತಿ ಅಂತ ಹೇಳ್ಬಿಟ್ಟು ಅವಳಿಗೆ ಅದೇ ತಿನ್ನೋದಕ್ಕೆ ಕೊಟ್ಟಿದ್ದೀವಿ. ತಿಂತಾ ಇದ್ದಾಳೆ ಅದೂ ಖುಷಿಯಾಗಿ. ಆಮೇಲೆ ಮತ್ತೆ ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಬೇಕು. ಅಕ್ಕಿ ರೊಟ್ಟಿ ಮಾಡಿದ್ಲು ಅಕ್ಕ, ಆದರೆ ಟ್ರಾವೆಲಿಂಗ್ ಟೈಮಲ್ಲಿ ಅದನ್ನು ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇವಳಿಗೆ ಶಾವಿಗೆ ಉಪ್ಪಿಟ್ಟನ್ನು ಮಾಡಿಕೊಟ್ಟಿದ್ದಾರೆ. ಸೊ ಅದು ಈಸಿ ಆಗುತ್ತೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಮುನ್ನಿಗೆ ಸುಮ್ಮನೆ ಅಂತೂ ಕೂರಕ್ಕಾಗಲ್ಲ, ಒಂದೋ ಅವಳಿಗೆ ತಿಂತಾ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ನಿದ್ದೆ ಮಾಡ್ತಾ ಇರಬೇಕು, ಎರಡರಲ್ಲಿ ಒಂದು. ಇಲ್ಲ ಅಂತ ಹೇಳಿದ್ರೆ ಅವಳಿಗೆ ಟೈಮ್ ಪಾಸ್ ಆಗೋದು ಕಷ್ಟ. ಬಟ್ ಅರ್ಥ ಆಗುತ್ತೆ, ಮಕ್ಕಳು ಪಾಪ ಈ ವಯಸ್ಸಲ್ಲಿ ಇದೇ ಥರ ಇರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಮತ್ತೆ ನಾವು ಮೈಸೂರು ಕಡೆ ಹೊರಟ್ವಿ. ಹೋಗ್ತಾ ಹೋಗ್ತಾ ಹೊಸದಾಗಿ ಯಾವುದಾದ್ರೂ ಬಿಲ್ಡಿಂಗ್ ಬಂದಿದ್ಯಾ ಅಥವಾ ಯಾವುದಾದ್ರೂ ಹೋಟೆಲ್ ಬಂದಿದ್ಯಾ, ರೆಸ್ಟೋರೆಂಟ್ಸ್ ಬಂದಿದ್ಯಾ ಅಂತ ಹೇಳಿ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಮುನ್ನಿ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು, ಅವಳಿಗೆ ಅದೇ ಕೆಲಸ. ನಮಗೆ ಊರಿಗೆ ಬಂದಿರುವಂತಹ ಖುಷಿ ನಮಗೆ ಎಲ್ಲ ಕಣ್ಣಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಿ ನಾನು ಮತ್ತೆ ಏಕಾಗ್ರ ಸ್ವಲ್ಪ ಆ್ಯಕ್ಟಿವ್ ಆಗಿದ್ವಿ. ಯಾಕೆಂತ ಹೇಳಿದ್ರೆ ಮನೆಗೆ ಫಸ್ಟ್ ಟೈಮ್ ಬರ್ತಾ ಇರೋದು, ಸೊ ನಮಗೆ ಎಲ್ಲನೂ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಏಕಾಗ್ರನು ಮುಂದೆ ನಿದ್ದೆ ಅಷ್ಟೇನು ಮಾಡಿಲ್ಲ, ಅವನು ವೇಟ್ ಮಾಡ್ತಾ ಇದ್ದ. ಇವಾಗ ಆಲ್ಮೋಸ್ಟ್ ನಮ್ಮ ಮನೆಗೆ ಬಂದ್ವಿ. ಸೊ ತಲುಪುವಾಗ ಅದು ಏನೋ ಒಂಥರ ಫೀಲಿಂಗ್ ಆಗುತ್ತೆ, ನನ್ಗೆ ಗೊತ್ತಿಲ್ಲ. ಒಂದು ವರ್ಷ ಆದಮೇಲೆ ನಮ್ಮ ಸ್ವಂತ ಮನೆಗೆ ಬರ್ತಾ ಇದ್ದೀವಿ, ಅದರ ಒಂದು ಖುಷಿ.
ಆಮೇಲೆ ಅದು ಎಕ್ಸ್ಪ್ಲೇನ್ ಮಾಡ್ಕೊಳಕ್ಕಾಗಲ್ಲ. ಸೊ ಇವಾಗ ನಾವು ಆಲ್ಮೋಸ್ಟ್ ಹತ್ರ ಬಂದ್ವಿ. ಮನೆ ನೋಡಿದಾಗ ಏನೋ ಒಂಥರ ಖುಷಿ ಆಗತ್ತೆ. ಏನೋ ಪೊಲೀಸ್ ಜೀಪಲ್ಲಿ ಬಂದು ನಿಂತಿದೆ. ಸೊ ಅವ್ರು ರೌಂಡ್ಸ್ ಹೋಗ್ತಾ ಇರ್ತಾರೆ. ಸೊ ಇಲ್ಲಿಗೆ ಬಂದು ನಾವು ತಲುಪಿದ್ವಿ. ನಮ್ಮ ಮನೆ ಅಡ್ರೆಸ್ ಯಾರಿಗಾದ್ರೂ ಹೇಳ್ಬೇಕು ಅಂತ ಹೇಳಿದ್ರೆ ತುಂಬಾ ಈಸಿ. ನಮ್ಮ ಮನೆ ಮುಂದೆ ಇರೋ ಬರೋ ನಾಯಿ ಎಲ್ಲ ಅಲ್ಲೇ ಇರುತ್ತೆ. ಸೊ ಯಾವ ಜಾಗದಲ್ಲಿ ಜಾಸ್ತಿ ಸ್ಟ್ರೀಟ್ ಡಾಗ್ಸ್ ಇರುತ್ತೆ ಅದೇ ನಮ್ಮ ಮನೆ ಆಗಿರುತ್ತೆ. ಸೊ ಲಗೇಜನ್ನೆಲ್ಲ ನಾವು ಇಳಿಸಿದ್ವಿ. ಆಮೇಲೆ ಮಕ್ಕಳು ಅಲ್ಲೇ ಟಾಯ್ಸ್ ಬಿಟ್ಟು ಬಂದಿರ್ತಾರೆ. ಒಂದು ವರ್ಷಕ್ಕೆ ಒಂದ್ಸಲ ಹೋದಾಗ ಅಲ್ಲಿ ಆಟ ಆಡೋದಕ್ಕೆ ಅಂತ ಅಲ್ಲೇ ಟಾಯ್ಸ್ ಇಟ್ಟು ಬಂದಿರ್ತಾರೆ, ಇಲ್ಲಿಂದ ತಗೊಂಡು ಹೋಗಲ್ಲ. ಅತ್ತೆ ಏನೋ ಅಡಿಗೆ ಮಾಡ್ತಾ ಇದ್ದಾರೆ, ಮುನ್ನಿ ನೋಡ್ತಾ ಇದ್ದಾಳೆ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಸ್ವಲ್ಪ ಟಿ ವಿ ನೋಡ್ಕೊಂಡು ರಿಲ್ಯಾಕ್ಸ್ ಆಗ್ತಾ ಇದ್ವಿ. ಆಮೇಲೆ ವೇಟ್ ಮಾಡ್ತಾ ಇದ್ವಿ ಲಂಚ್ ಮಾಡೋದಕ್ಕೆ. ಸೂರಜ್ಗೆ ಗೊತ್ತಿಲ್ಲ, ನಾನು ಡ್ಯಾಡಿಗೆ ಆಲ್ರೆಡಿ ಹೇಳಿದ್ದೆ ಕಾರ್ನ ಕಳ್ಸ್ಕೊಡು ಅಂತ ಹೇಳ್ಬಿಟ್ಟು. ನಮಗೆ ಕಾರ್ ಇಲ್ಲ ಅಲ್ಲಿ, ಅದಕ್ಕೋಸ್ಕರ ಡ್ಯಾಡಿದು ಕಾರನ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಡ್ಯಾಡಿನೇ ಪಾಪ ಅವರು ಡ್ರೈವರ್ ಮಾಡಿ ಕಳ್ಸಿದೀನಿ ಅಂತ ಹೇಳಿದ್ರು. ಆದ್ರೆ ನಾನು ಸೂರಜ್ಗೆ ಹೇಳೇ ಇಲ್ಲ, ಅದು ಸರ್ಪ್ರೈಸ್ ಇರ್ಲಿ ಅಂತ ಹೇಳ್ಬಿಟ್ಟು. ನಾವು ಹೇಗೆ ಹೋಗೋದು ಆ ಕಡೆ ಈ ಕಡೆ ಅಂತ ಚಿಂತೆ ಮಾಡ್ತಾ ಇರ್ತೀವಿ. ಬಂದಿದ ತಕ್ಷಣನೇ ಕಾರ್ ತೆಗೆದು ಇಟ್ರು ಅದು ನಮಗೆ ಮೇಂಟೆನೆನ್ಸ್ ಪ್ರಾಬ್ಲಮ್ ಬರುತ್ತೆ, ಅದಕ್ಕೋಸ್ಕರ. ಸೊ ಕಾರ್ ಹಾಗೆ ಬಂತು, ಡೆಲಿವರಿ ಕೊಟ್ಬಿಟ್ಟು ಹೋದ್ರು. ಆಮೇಲೆ ಇವಾಗ ಫಸ್ಟ್ ಹೋಗಿ ನನಗೆ ಫೋನ್ ಇಲ್ಲ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಯಾರ ಜೊತೆನೂ, ಅದಕ್ಕೋಸ್ಕರ ಇವಾಗ ಮೈಸೂರು ಒಂದು ರೌಂಡ್ ಹೋಗ್ಬಿಟ್ಟು ಸೂರಜ್ ಜೊತೆ ಏನೋ ಒಂದು ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಾನು ಮಕ್ಕಳು ಎಲ್ಲ ಹೋದ್ವಿ. ಆಮೇಲೆ ಸೂರಜ್ ಹೇಳಿದ್ರು ಮನೆ ಹತ್ರನೇ ಒಬ್ರು ಪಾನಿಪುರಿ ಮತ್ತೆ ಚಾಟ್ಸ್ ಓಪನ್ ಮಾಡಿದ್ದಾರೆ ಸ್ಟಾಲು. ಸಖತ್ತಾಗಿ ಜನರು ಜನರಿದ್ರು. ನಾವು ಬೇರೆ ಕಡೆ ಎಲ್ಲ ಹುಡ್ಕೋದಿಕ್ಕಿಂತ ಇದನ್ನೇ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ, ಚೆನ್ನಾಗಿತ್ತು. ಇದು ನೋಡಿ ಅಲ್ಲಿ ಒಂದು ಎತ್ತು ಇತ್ತು, ಸಖತ್ತಾಗಿತ್ತು ನೋಡೋದಿಕ್ಕೆ. ತುಂಬಾನೇ ಒಂಥರ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಯಾರ್ದು ಅಂತ ಗೊತ್ತಿಲ್ಲ, ಆದ್ರೆ ನಂಗೆ ತುಂಬಾ ಇಷ್ಟ ಆಯ್ತು. ಸೊ ಪಾನಿಪುರಿ ಆಗೋಷ್ಟೊತ್ತಿಗೆ ನಾನು ಅದ್ರ ಜೊತೆ ಒಂದು ಸೆಲ್ಫಿ ಎಲ್ಲ ತಗೊಂಡೆ. ಹೆದರಿಕೆ ಆಗತ್ತೆ ಬಂದು ಏನಾದರೂ ಒದ್ಬಿಡತ್ತಾ ಅಂತೇಳಿ, ನನಗೆ ಹಸು ಅಂದ್ರೆ ತುಂಬಾನೇ ಹೆದರಿಕೆ. ಆದ್ರೆ ಇದು ಒಂಥರ ಚೆನ್ನಾಗಿತ್ತು, ಒಂಥರ ನಿಜವಾಗ್ಲೂ ಯಾರು ಓನರ್ ಇದ್ದಾರೆ ಅವ್ರು ಚೆನ್ನಾಗಿ ಮೇಂಟೈನ್ ಮಾಡಿದ್ರು. ಸೊ ಇವಾಗ ಪಾನಿಪುರಿ ತಿಂತಾ ಇದ್ವಿ. ಆಮೇಲೆ ಎತ್ತು ಜೊತೆ ಸ್ವಲ್ಪ ಹೋಗ್ಬಿಟ್ಟು ಇನ್ನೊಂದು ಸ್ವಲ್ಪ ಸೆಲ್ಫಿಯನ್ನು ತಗೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿದೆ ಸೂರಜ್ಗೆ. ನೋಡ್ಕೊಂಡು ಹೋಗು, ಸ್ವಲ್ಪ ಕೇರ್ಫುಲ್ ಆಗಿರು ಅಂತ ಹೇಳ್ಬಿಟ್ಟು ಅಡ್ವೈಸ್ ಮಾಡ್ತಾ ಇದ್ರು. ಅವ್ರಿಗೂ ಹೆದರಿಕೆ, ಆಮೇಲೆ ಏನಾದರೂ ಅದು ನನಗೆ ಹರ್ಟ್ ಮಾಡಿದ್ರೆ ಆಮೇಲೆ ವೆಕೇಶನ್ ಪೂರ್ತಿ ಕೂತ್ಕೊಂಡು ಅಳೋದಾಗುತ್ತೆ ಅಂತ ಹೇಳ್ಬಿಟ್ಟು. ಆದ್ರೂ ಒಂದು ಸೆಲ್ಫಿ ತಗೊಂಡು, ನಮ್ಗೆ ಇದೆಲ್ಲ ರೋಡಲ್ಲಿ ಸಿಗಲ್ಲ ದುಬೈಯಲ್ಲಿ ನೋಡೋದಿಕ್ಕೆ. ಸೊ ಇದೆಲ್ಲ ನಮಗೆ ಒಂಥರ ಎಕ್ಸ್ಪೀರಿಯನ್ಸ್. ಅದಾದ್ಮೇಲೆ ರಾತ್ರಿಗೆ ನಾವು ಆರ್ಡರ್ ಮಾಡಿದ್ವಿ. ಮುನ್ನಿದೇನೆಲ್ಲೋ ಮಾತುಕತೆ.
Because <laughs> when we were <laughs> when we were actually he was finding the ball, <laughs> he actually slipped on the chair
ದುಬೈದೆಲ್ಲ ಕತೆ, ಸ್ಕೂಲ್ದು ಎಲ್ಲ ಕತೆ, ಕ್ಲಾಸ್ಮೇಟ್ಸು ಮತ್ತು ಬಸ್ಸಲ್ಲಿ ಆಗುವಂಥ ಕತೆ ಎಲ್ಲ ಎಲ್ಲರಿಗೂ ಹೇಳ್ಕೊಂಡು ಬರಬೇಕು. ಸೊ ಅದೆಲ್ಲ ಹೇಳ್ಕೊಳ್ತಾ ನಾವು ಇದೆಲ್ಲ ಆರ್ಡರ್ ಮಾಡಿದ್ವಿ. ನಾಟಿ ಸ್ಟೈಲ್ ಏನೋ ಆರ್ಡರ್ ಮಾಡಿದ್ರು, ಸಖತ್ತಾಗಿತ್ತು ಫುಡ್ಡು. ಬ್ರೈನ್ ಫ್ರೈ ಏನೋ ಇತ್ತು, ಅದು ಸಹ ಸಖತ್ತಾಗಿತ್ತು. ನಮ್ಗೆ ತುಂಬ ಇಷ್ಟ ಆಗುತ್ತೆ ಲೋಕಲ್ ಫುಡ್ಡು. ಸೊ ಬಂದಿದ ತಕ್ಷಣವೇ ನಾವು ಶುರು ಮಾಡ್ಸ್ಕೊಂಡ್ವಿ ಎಲ್ಲ. ಅದಾದಮೇಲೆ ನೆಕ್ಸ್ಟ್ ಡೇ ಇವಾಗ ಮತ್ತೆ ಹೊರಟ್ವಿ ನಾವು, ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ ನಮಗೆ ಅಫಿಷಿಯಲ್ ವರ್ಕ್ ತುಂಬಾ ಬಾಕಿ ಇರುತ್ತೆ. ಸೊ ವರ್ಷಕ್ಕೊಂದ್ಸಲ ಮಾಡ್ತೀವಿ. ಅದ್ರ ಮಧ್ಯದಲ್ಲಿ ಸೂರಜ್ಗೆ ಶಾಪಿಂಗ್ ಮಾಡಬೇಕು ಅಂತ ಆಲ್ರೆಡಿ ಲಿಸ್ಟ್ ಮಾಡ್ಕೊಂಡು ಬಂದಿದ್ರು. ಅದರಲ್ಲಿ ಇವತ್ತು ನಾವು ಇವಾಗ ಬ್ರ್ಯಾಂಡೆಡ್ ಸ್ಟೋರ್ಸ್ಗೆಲ್ಲ ಬಂದಿದ್ದೀವಿ, ಯಾವ್ದ್ಯಾವ್ದು ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ಅವ್ರದ್ದು ತುಂಬಾ ಲಿಸ್ಟ್ ಇರುತ್ತೆ. ನನಗೆ ಶಾಪಿಂಗ್ ತುಂಬ ಚೂಸಿ ಇದ್ದೀನಿ. ಸೊ ಆದ್ರೂ ಫೋರ್ಸ್ ಮಾಡಿ ನನಗೂ ತಗೋ, ಏನಾದರೂ ಒಂದಾದರೂ ತಗೋ ಅಂತ ಹೇಳ್ಬಿಟ್ಟು ನಾನು ಹೋಗಿ ಟ್ರೈ ಮಾಡ್ತಾ ಇದ್ದೆ. ಸೊ ಖುಷಿ ಆಗುತ್ತೆ ನಮಗೆ ವೆಕೇಶನಲ್ಲಿ. ಅದಾದ್ಮೇಲೆ ಬ್ಯಾಟ್ರಿ ಹಾಕ್ಸ್ಕೊಳ್ಬೇಕಾಗಿತ್ತು. ನಾವು ನಾರ್ಮಲಿ ಇಲ್ಲಿ ಬ್ಯಾಟ್ರಿ ಹಾಕ್ಸ್ಕೊಂಡ್ರೆ ತುಂಬಾನೇ ದುಡ್ಡಾಗತ್ತೆ. ಅದಕ್ಕೋಸ್ಕರ ವಾಚಸ್ ಎಲ್ಲ ತಗೊಂಡ್ ಬರ್ತೀವಿ, ಅಲ್ಲಿ ಬ್ಯಾಟ್ರಿ ಹಾಕ್ಸ್ಕೊಳ್ತೀವಿ ಎಲ್ಲ ಬಂದ್ಬಿಟ್ಟು. ಸೊ ಆಮೇಲೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಓಪನ್ ಮಾಡಿ ನೋಡಿದೆ. ನಾನು ನಿಮ್ಮನ್ನೆಲ್ಲ ಕೇಳಿದ್ದೆ ಎಲ್ಲಿಗೆ ಹೋಗ್ಬೇಕು, ಅನ್ನಪೂರ್ಣ ಅಂತ ತುಂಬಾ ಜನ ಹೇಳಿದ್ರು. ಅದಕ್ಕೋಸ್ಕರ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಇದು ಫಸ್ಟ್ ಟೈಮ್ ಏನಲ್ಲ, ಪ್ರೀವಿಯಸ್ಲಿನೂ ಸಹ ಬಂದಿದ್ವಿ ನಾವು. ಅವಾಗ ಅದು ಹೊಸದಾಗಿ ಓಪನ್ ಆಗಿತ್ತು. ಅವಾಗ್ಲೂ ಸರ್ವಿಸ್ ತುಂಬಾನೇ ಚೆನ್ನಾಗಿತ್ತು, ಇಷ್ಟ ಆಗಿತ್ತು ನಮಗೆ ಫುಡ್. ಸೊ ಇಷ್ಟು ರೆಕಮೆಂಡೇಶನ್ ಇದೆ ಅಲ್ಲ, ಇವಾಗ್ಲೂ ಅವ್ರು ಮೇಂಟೈನ್ ಮಾಡಿರ್ಬೋದು ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲಿಗೇನೆ ಬಂದ್ವಿ. ಅಲ್ಲಿ ಬಂದಾದ್ಮೇಲೆ ತುಂಬಾ ಜನ ಬಂದು ಮಾತಾಡ್ಸಿದ್ರು, ಖುಷಿ ಆಯ್ತು. ರೀಲ್ಸ್ ಮಾಡ್ತೀರಾ, ಸಖತ್ತಾಗಿ ಮಾಡ್ತೀರಾ, ಇಷ್ಟ ಆಗತ್ತೆ, ಹೀಗೆ ಎಂಟರ್ಟೈನ್ ಮಾಡ್ತಾ ಇರಿ ಅಂತ ಹೇಳ್ಬಿಟ್ಟು ಬ್ಲೆಸ್ ಮಾಡಿ ತುಂಬಾ ಜನ ಹೋದ್ರು, ಇಷ್ಟ ಆಯ್ತು ನಮಗೆ. ಆಮೇಲೆ ಸೂರಜ್ ಹೋದ್ರೆ ನಾರ್ಮಲಿ ಅವ್ರು ಮೀಲ್ಸ್ ತಗೊಳ್ತಾರೆ, ನಾನು ಬಿರಿಯಾನಿ ಆ ರೀತಿಯಲ್ಲಿ ಏನಾದರೂ ತಗೊಳ್ತೀನಿ. Because ನನಗೆ ಪಲಾವ್ ಬಿರಿಯಾನಿ ಅಂದ್ರೆ ತುಂಬಾನೇ ಇಷ್ಟ, ನನ್ನ ಫೇವ್ರೇಟು. ಅದ್ರ ಜೊತೆ ಬಟರ್ ಮಿಲ್ಕ್ ಎಲ್ಲ ಆರ್ಡರ್ ಮಾಡಿದ್ವಿ. ಮತ್ತೆ ಕಬಾಬ್ ತುಂಬಾನೇ ಇಷ್ಟ ಆಗುತ್ತೆ ನನಗೆ ಬೇರೆ ಬೇರೆ ಜಾಗದಲ್ಲಿ ಟ್ರೈ ಮಾಡೋದಕ್ಕೆ. ಮೀಲ್ಸ್ ಏನೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತಾ ಇತ್ತು. ಸೂರಜು ಹೇಳ್ತಾ ಇದ್ರು ನೀನು ಮೀಲ್ಸ್ ತಗೊಳ್ಬೇಕಾಗಿತ್ತು ಅಂತ ಹೇಳಿ. ಸೊ ನಮಗೆ ಏನೆಲ್ಲೋ ಮಟನ್ದು ಏನೆಲ್ಲ ಅವ್ರದ್ದು ಸ್ಪೆಷಲ್ ಇದೆ ಅದೆಲ್ಲ ಆರ್ಡರ್ ಮಾಡಿದ್ದಾರೆ ಸೂರಜ್.
I didn't taste.
Taste nice. ಇಲ್ಲ ಅಂದ್ರೂ ಬಿರಿಯಾನಿ ಅಂದರೆ ನಂಗೆ ತುಂಬಾ ಫೇವ್ರೇಟ್, ತುಂಬ ತುಂಬ ಇಷ್ಟಪಡ್ತೀನಿ. ನಾನು ಎಲ್ಲೋದ್ರೂ ಬಿರಿಯಾನಿ ಅಥವಾ ಕರ್ಡ್ ರೈಸ್ ಇದು ಎರಡನ್ನೂ ಟೇಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಜಾಗದಲ್ಲಿ ಸಖತ್ತಾಗಿರುತ್ತೆ. ಆಮೇಲೆ ನನಗೆ ಸ್ಪೈಸಸ್ ಸ್ವಲ್ಪ ಕಡಿಮೆ ಇರಬೇಕು, ಅಂದರೆ ಹೋಲ್ ಸ್ಪೈಸಸ್ ಬಾಯಿಗೆ ಸಿಗ್ತಾ ಇರಬಾರ್ದು, ಇದ್ರೂ ಸಹ ಕಡಿಮೆ ಕ್ವಾಂಟಿಟಿಯಲ್ಲಿ ಇರಬೇಕು. ಜಾಸ್ತಿ ಅದೇ ಬಾಯಿಗೆ ಸಿಗ್ತಾ ಇದ್ರೆ ನನಗೆ ಮೂಡ್ ಆಫ್ ಆಗಿಬಿಡುತ್ತೆ. ಪಲಾವ್ ಅಥವಾ ಬಿರಿಯಾನಿ ಅಂತ ಹೇಳಿದಾಗ ಲೈಟಾಗಿರಬೇಕು. ಆಮೇಲೆ ಅದು ತುಂಬಾ ಆ ಒಂದೊಂದು ಅಕ್ಕಿ ಕಾಳಲ್ಲೂ ಸಹ ರಸ ಇರಬೇಕು, ಅಂದ್ರೆ ಮಾತ್ರ ಇಷ್ಟ ಆಗುತ್ತೆ. ಇದು ಆ ತರ ಆ ರೀತಿಯಲ್ಲಿ ಇರುವಂತಹ ಒಂದು ಬಿರಿಯಾನಿ. ಬಿರಿಯಾನಿ ತಿಂದಾಗಿ ನಮಗೆ ಹೊಟ್ಟೆ ತುಂಬಿತ್ತು. ಅದ್ರ ಜೊತೆಲಿ ಗಾರ್ಲಿಕ್ ನಾನ್ ಸಹ ಆರ್ಡರ್ ಮಾಡಿದ್ರು, ಅದು ಸಖತ್ತಾಗಿತ್ತು. ಆಮೇಲೆ ಬಿಲ್ ಬಂತು, ಆ, ಇಷ್ಟು ಬಿಲ್ ಆಗಿದೆ, which is okay. Suraj ಇದ್ದಾರೆ ಬಿಲ್ ಕೊಡೋದಕ್ಕೆ. ಇದಾದ್ಮೇಲೆ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯ ಏನಂತ ಹೇಳಿದ್ರೆ, ಮನೆಗೆ ಹೋಗೋಕ್ಕಿಂತ ಮುಂಚೆ ನಾವು ಪಾನ್ ಅನ್ನ ತಗೊಳ್ತೀವಿ. ಪಾನ್ ಯಾಕೆ ಅಂತ ಹೇಳಿದ್ರೆ, ದುಬೈಯಲ್ಲಿ ಪಾನ್ ಬ್ಯಾನ್ ಆಗಿದೆ. ಗಸಗಸೆ ಕೆಲವೊಂದು ಐಟಮ್ಸ್ ಇಲ್ಲಿ ಬ್ಯಾನ್ ಆಗಿದೆ, ಯೂಸ್ ಮಾಡುವ ಹಾಗಿಲ್ಲ. ಅದರಲ್ಲಿ ಪಾನ್ ಒಂದು. ಯಾಕೆ ಅಂತ ಹೇಳಿದ್ರೆ ಮೋಸ್ಟ್ಲಿ ಎಲ್ಲ ಎಲ್ಲಾದ್ರೂ ಉಗಿತಾರೆ, ಸಿಟಿ ಹಾಳಾಗತ್ತೆ ಅನ್ನೋ ಕಾರಣಕ್ಕಿರ್ಬೋದು. ಬಟ್ ಇಂಡಿಯಾಕ್ಕೆ ಬಂದಿದ ತಕ್ಷಣನೇ ಇದನ್ನ ಟೇಸ್ಟ್ ಮಾಡಬೇಕು. ಸೊ ನಮ್ಮ ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಅಲ್ಲಿಗೆ ನನ್ನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.